ಕಟ್ಟಡ ಕಾರ್ಯಗಳಲ್ಲಿ ಮಣ್ಣನ್ನು ತುಂಬುವುದು ಬಹಳ ಮುಖ್ಯವಾದ ಕೆಲಸ. ಆದರೆ ನನ್ನ ಗಮನಕ್ಕೆ ಬಂದ ಹಾಗೆ ಬಹಳಷ್ಟು ಮಂದಿ ಈ ಕೆಲಸಕ್ಕೆ ಅಷ್ಟಾಗಿ ಪ್ರಾಮುಖ್ಯತೆ ಮತ್ತು ಸಮಯವನ್ನು ಕೊಡುವುದಿಲ್ಲ. ಆದರೆ ವಾಸ್ತವವಾಗಿ ಮಣ್ಣನ್ನು ತುಂಬುವ ಕೆಲಸ ಬಹಳ ನಿಧಾನವಾಗಿ ಮತ್ತು ಕ್ರಮಬದ್ಧವಾಗಿ ನಡೆಯಬೇಕು. ಮೊದಲಿಗೆ ಮಣ್ಣನ್ನು ತುಂಬಿದ ಮೇಲೆ ಅದಕ್ಕೆ ನೀರನ್ನು ಬಿಟ್ಟು ಎಲ್ಲಾ ರೀತಿಯಲ್ಲೂ ಮಣ್ಣು ಕುಸಿಯಲು ಬಿಡಬೇಕು. ಕೆಲವೊಬ್ಬರು ಒಂದೆರಡು ದಿನಗಳು ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಆದರೆ ನನ್ನ ಪ್ರಕಾರ 4ರಿಂದ 6 ದಿನಗಳು ಸರಿಯಾಗಿ ಮಣ್ಣು ನೆನೆಯಬೇಕು ಮತ್ತು ಸಂಪೂರ್ಣವಾಗಿ ಕುಸಿಯಬೇಕು. ಇದಕ್ಕೆ ಪೂರಕವಾಗಿ ನೀರು ಒಳನುಗ್ಗಲು ಗಡಾರಿಗಳ ಸಹಾಯದಿಂದ ನಾವು ಜಾಗವನ್ನು ಮಾಡಿಕೊಡ್ಬೇಕಾಗುತ್ತದೆ. ಈ ರೀತಿ ಮಣ್ಣು ಕುಸಿದ ಮೇಲೆ ಅದನ್ನ ಒಣಗಲು ಬಿಡಬೇಕು. ಸಂಪೂರ್ಣವಾಗಿ ಒಣಗಿದ ನಂತರ ಕಾಂಪ್ಯಾಕ್ಷನ್ ಉಪಕರಣದ ಸಹಾಯದಿಂದ ನಾವು ಮಣ್ಣನ್ನು ಕಂಪಿಸಿ ಕಾಂಪ್ಯಾಕ್ಷನ್ ಮಾಡಿ ನಮಗೆ ಬೇಕಾಗಿರುವ ಮಟ್ಟವನ್ನು ನಾವು ಮಾಡಿಕೊಳ್ಳಬೇಕಾಗುತ್ತದೆ. ಈ ಒಂದು ಉಪಕರಣವನ್ನು ಬಳಸುವುದರಿಂದ ಸಣ್ಣ ಪುಟ್ಟ ಗಾಳಿಯ ರಂಧ್ರಗಳೇನಿರುತ್ತವೋ ಅದೆಲ್ಲ ಒಡೆದು ಸಂಪೂರ್ಣವಾಗಿ ಮಣ್ಣು ಕಾಂಪ್ಯಾಕ್ಟ್ ಆಗುವುದಕ್ಕೆ ಸಹಾಯವಾಗುತ್ತದೆ. ಇಲ್ಲದಿದ್ದಲ್ಲಿ ಭವಿಷ್ಯದಲ್ಲಿ ನಮಗೆ ಮಣ್ಣು ಕುಸಿದು ಮೇಲೆ ಹಾಕಿರುವ ಫ್ಲೋರಿಂಗ್ ಹಾನಿಯಾಗಬಹುದು. ಈಗ ಮಟ್ಟ ಮಾಡಿಕೊಂಡ ಮಣ್ಣಿನ ಮೇಲೆ ಗೆದ್ದಲು ನಿರೋಧಕವನ್ನು ಹಾಕಬೇಕಾಗುತ್ತದೆ. 1 ಅಡಿ ಬೈ 1 ಅಡಿ ಜಾಗದಲ್ಲಿ ಈ ಒಂದು ರಂಧ್ರವನ್ನು ಮಾಡಿಕೊಂಡು ಪ್ಲಾಸ್ಟಿಕ್ ತೊಟ್ಟಿಯಲ್ಲಿ ನೀರನ್ನು ತುಂಬಿಸಿ ರಾಸಾಯನಿಕವನ್ನು ಸೇರಿಸಿ ಮಿಶ್ರಣವನ್ನು ಮಾಡಿಕೊಳ್ಳಬೇಕು. ಈ ಮಿಶ್ರಣವನ್ನು ಈ ಒಂದು ಗುಣಿಗಳಲ್ಲಿ ನಾವು ಸುರಿಯಬೇಕಾಗುತ್ತದೆ. ಈ ರೀತಿ ಮಾಡುವುದರಿಂದ ಭವಿಷ್ಯದಲ್ಲಿ ಗೆದ್ದಲಿನಿಂದ ಮರಗಳಿಗೆ ಉಂಟಾಗುವ ತೊಂದರೆಯನ್ನು ನಾವು ತಡೆಯಬಹುದು. ಹಾಗಾಗಿ ಮಣ್ಣಿನ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಪ್ರಾಮುಖ್ಯತೆ ಕೊಟ್ಟು ಮಾಡುವುದರಿಂದ ಉತ್ತಮ ಫಲಿತಾಂಶ ದೊರೆಯುತ್ತದೆ.